ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರಸಭೆ ಕಾರ್ಯಾಲಯದಲ್ಲಿ ಪೌರಾಯುಕ್ತರಾದ ಶ್ರೀನಿವಾಸ್ ಜಾಧವ್ ಅವರ ಅಧ್ಯಕ್ಷತೆಯಲ್ಲಿ ಟಿವಿಸಿ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಸಭೆಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಗುರುತಿನ ಚೀಟಿ, ಆಹಾರ ಸುರಕ್ಷತಾ ಇಲಾಖೆ ಒಬ್ಬ ಅಧಿಕಾರಿಗಳನ್ನು ಪಟ್ಟಣ ಮಾರಾಟ ಸಮಿತಿ ಸಭೆಗೆ ಸದಸ್ಯರನ್ನಾಗಿ ಮಾಡುವ ಕುರಿತು ಮತ್ತು ಟಿವಿಸಿ ಅಧ್ಯಕ್ಷರ ಅಪ್ಪಣೆಯ ಮೇರೆಗೆ ಬರ್ತಕ್ಕ ವಿಷಯಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಸಮಸ್ಯೆಗಳ ಬಗ್ಗೆ ಮಾರಾಟ ವಲಯ ಅಭಿವೃದ್ಧಿಪಡಿಸುವ ಕುರಿತು ನಗರಸಭೆ ಕಾರ್ಯಾಲಯದಲ್ಲಿ ಮೇಲ್ಮನವಿ ಸಮಿತಿ ರಚಿಸುವ ಕುರಿತು, ಬೀದಿ ಬದಿ ವ್ಯಾಪಾರಿಗಳ ಕುಂದುಕೊರತೆ ನಿವಾರಣೆ ಸಮಿತಿ ರಚನೆ ಮಾಡುವ ಕುರಿತು ಹೀಗೆ ಹಲವಾರು ವಿಷಯಗಳ ಕುರಿತು ಸಭಾಧ್ಯಕ್ಷರು ಮಾತನಾಡಿದರು. ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷರು, ಸದಸ್ಯರುಗಳು, ನಗರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವ್ರು ಹೇಳೋ ಪ್ರಕಾರ ಟೋಟಲ್ ಅಪ್ಲಿಕೇಶನ್ ನಮ್ಮ ಸ್ಟ್ರೀಟ್ ವೆಂಡರ್ ಕಮಿಟಿ ಇದು ಇದಕ್ಕೆ I D card ಕೊಡೋ ಸಂಬಂಧ ಎರಡು ನೂರ ಎಂಬತ್ತೊಂಬತ್ತು ಅಪ್ಲಿಕೇಶನ್ಸ್ ಬಂದವು. ಅದರೊಳಗೆ ಒಂದು ನೂರ ಎಂಬತ್ತ್ಮೂರು ಜನ ಅರ್ಹರದಾರು, ಇನ್ನು ಉಳ್ದಂಗೆ ಎಪ್ಪತ್ತೆಂಟು ಜನ ಅನರ್ಹರದಾರು. ಅದರೊಳಗೆ ಹೊಸ ಬೀದಿ ಬದಿ ವ್ಯಾಪಾರ ಗುರುತಿನ ಚೀಟಿ ನೀಡಬೇಕಾದ ಅರ್ಜಿಗಳ ಸಂಖ್ಯೆ ಇರುವುದು ಹಾಲು ಮತ್ತು ದಿನಪತ್ರಿಕೆ ಇಪ್ಪತ್ತೆಂಟು ಅದಾವೆ. ಇಷ್ಟು ಅಪ್ಲಿಕೇಶನ್.